ನಮ್ ಧರ್ಮ ದೊಡ್ಡದು, ನಮ್ಮ ಧರ್ಮನೇ ದೊಡ್ಡದು.
ನಮ್ ಧರ್ಮ ನಮ್ ಧರ್ಮನೇ ದೊಡ್ಡದು.
ಏ, ನಮ್ ಧರ್ಮ ದೊಡ್ಡಗಳು,
ಏ, ನಮ್ ಧರ್ಮ ದೊಡ್ಡದು.
ನಮ್ ಧರ್ಮ ದೊಡ್ಡದು.
ಏ, ನಮ್ ಧರ್ಮನೇ ದೊಡ್ಡದು.
ನಿಮ್ಮಿಬ್ಬರದಲ್ಲ, ನಮ್ ಧರ್ಮ ದೊಡ್ಡದು.
ಏ,
ಏ, ನಮ್ ಧರ್ಮ ದೊಡ್ಡದು,
ನಮ್ ಧರ್ಮ ದೊಡ್ಡದು.
ನಮ್ ಧರ್ಮ ದೊಡ್ಡದು, ನಮ್ಮ ಧರ್ಮನೇ ದೊಡ್ಡದು.
ನಮ್ ಧರ್ಮ ದೊಡ್ಡದು, ನಮ್ ಧರ್ಮ ದೊಡ್ಡದು.
ರೂಪಿಗಳು ನಾವು, ಬಹುರೂಪಿಗಳು ನಾವು, ರೂಪಿಗಳು ನಾವು, ಬಹುರೂಪಿಗಳು ನಾವು. ಬಸವ ಸಂದೇಶ ಹೊತ್ತು ತಂದವರು ನಾವು, ಬಸವ ಸಂದೇಶ ಹೊತ್ತು ತಂದವರು ನಾವು. ಗೀಯಗ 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 ಗೀಯಗ. ಊರೂರು ಅಲೆಯುತ್ತಾ ಬಹುಜನರ ಕಾಣುತ್ತಾ, ಊರೂರು ಅಲೆಯುತ್ತಾ ಬಹುಜನರ ಕಾಣುತ್ತಾ, ಬಸವ ಪಥವ ತೋರುತ್ತಾ, ಬಸವ ಪಥವ ತೋರುತ್ತಾ, ಶರಣರ ಕಥೆಗಳ ಹೊತ್ತು ತಂದವರು ನಾವು. ಗೀಯಗ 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 ಗೀಯಗ.
ಏನ್ರಪ್ಪ ನಿಮ್ಮ ಜಗಳ? ನಮ್ಮ ಧರ್ಮ ದೊಡ್ಡದು, ನಿಮ್ ಧರ್ಮ ಚಿಕ್ಕದು, ನಮ್ ಜಾತಿನೇ ಮೇಲು, ನಿಮ್ ಜಾತಿ ಕೀಳು ಅಂತ ಹೀಗೆ ಧರ್ಮಾಂಧರಾಗಿ ಜಗಳ ಆಡ್ತಿರಲ್ಲ, ಯಾರಪ್ಪ ನೀವು?
ಯಾರಪ್ಪ ನೀವು?
ಅಯ್ಯ ಎಂದರೆ ಈ ಜಗದ ಕರುಣೆಯೇ ಕಣ್ತೆರೆದು ಮಾತಾಡಿಸಬಲ್ಲದು. ಮಾತಾಡು ಮಾತಾಡು ಲಿಂಗವೇ ಅನ್ನದೇ ಮನವೇ ಲಿಂಗವಾಗಿ ಬಿಟ್ಟರೆ ನೆನೆಯುವುದಿನ್ಯಾರರು? ಇಷ್ಟಲಿಂಗವೇ ಮನ, ಮನೆಯ ದೇವರು, ಸತ್ಯವೇ ಶಿವನು, ಶಿವನೇ ಸತ್ಯವೆಂದು ನಂಬಿ ಬದುಕಿದ ಶರಣರ ಕಥನವ ಹಾಡಿ ಮನವ ತಿಳಿಗೊಳಿಸಲು ಬಂದ ಬಹುರೂಪಿಗಳು ನಾವು.
ಅಣ್ಣ, ನಿನ್ನೆ ಊರಲ್ಲಿ ಮರಣವೇ ಮಹಾನವಮಿ, ಮೊನ್ನೆ ಊರಲ್ಲಿ ಜಂಗಮದಡಿಗೆ ನಾಟಕ ಆಡಿದ್ದಾಯ್ತು. ಇವತ್ತು ಮತ್ತಾವ ನಾಟಕ ಆಡೋಣ?
ಹಾ, ನಾದವು ಝೇಂಕಾರಗೊಂಡು ಮಾತು ಹಾವ ಭಾವಗಳು ಶ್ರುತಿಯಾಗಿ ಜನರ ಮನಸ್ಸು ಮುದಗೊಳ್ಳುವಂತಹ ಭಕ್ತಿರಸ ನಾಟಕ ಆಡೋಣ.
ಹಾ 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 ರಾಜನಾದವನೊಬ್ಬ ಸಾಮಾನ್ಯರೊಳಗೆ ಸಾಮಾನ್ಯನಾಗಿ ಕಟ್ಟಿಗೆ ಮಾರುವ ಕಾಯಕ ಸ್ವೀಕರಿಸಿ ಶರಣನಾದ ಮೋಳಿಗೆ ಮಾರಯ್ಯನ ಕಥೆಯನ್ನು ನಾವೀಗ ಆಡೋಣ.
ಹಾ ಹಾ ಹಾ, ಈಗ ಶ್ರುತಿ ಮಾಡಪ್ಪ.
ನಾವೀಗ ನಾಟಕದ ಅಂತರಾಳಕ್ಕೆ ಹೋಗೋಣ.
ಎಲ್ಲಿಗೆ ಹೋಗೋಣ?
ನಾಟಕದ ಅಂತರಾಳಕ್ಕೆ ಹೋಗೋಣ.
ಕುಳಿತುಕೊಳ್ಳಿ.
ಪ್ರಭು, ನಿಮ್ಮ ಆತಿಥ್ಯದ ಪರಿಯನ್ನು ಕೇಳಿದ್ದೆವು. ಇಂದು ಕಣ್ಣಾರೆ ಕಂಡು ಮನಸಾರೆ ಅನುಭವಿಸಿದೆವು.
ಎಲ್ಲ ತಮ್ಮ ದಯೆ. ಮೊನ್ನೆ ಮಧ್ಯರಾತ್ರಿಯಲ್ಲಿ ನನ್ನ ತಂಗಿ ವಿಚಿತ್ರ ಕನಸು ಕಂಡಿದ್ದಳು. ಅದೇ ಹೊತ್ತಿಗೆ ತಮ್ಮ ಜೋಳಿಗೆ ಕಳುವಾಯಿತು ಎನ್ನುವ ಗದ್ದಲ. ನನ್ನನ್ನು ನಾನೇ ನಂಬದಂತೆ ನನ್ನ ರಾಜ್ಯದಲ್ಲಿ ಪವಾಡವೇ ನಡೆದು ಹೋಗಿದೆ.
ನಿಮ್ದು ಯಾವ ದೇಶ?
ನಿಮ್ಮ ಧರ್ಮ ಯಾವುದು?
ನಮ್ಮ ನಾಡಿಗೆ ಏಕೆ ಬಂದಿದ್ದೀರಿ?
ನಮ್ಮದು ದಕ್ಷಿಣದ ಕಲ್ಯಾಣ. ನಮ್ಮ ಗುರು ಬಸವಣ್ಣನವರು. ನುಡಿದಂತೆ ನಡೆಯಬೇಕು, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಬೇಕು. ಇದೇ ನಮ್ಮ ಧರ್ಮ. ಧರ್ಮ ಪ್ರಚಾರಕ್ಕಾಗಿ ಇಲ್ಲಿಗೆ ಬಂದಿದ್ದೇವೆ.
ನಾವು ಇಷ್ಟಲಿಂಗ ಪೂಜಕರಾದ್ದರಿಂದ ನಮ್ಮದು ಲಿಂಗಾಯತ ಧರ್ಮ.
ತಮ್ದು ಒಂದು ಧರ್ಮವೇ? ಧರ್ಮಕ್ಕೆ ತತ್ವದರ್ಶನಗಳ ತಳಹದಿ ಇರಬೇಕು. ನಿಮ್ಮ ತತ್ವದರ್ಶನಗಳೇನು?
ನಮ್ಮದು ಸ್ವತಂತ್ರ ಧರ್ಮ. ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳೇ ನಮ್ಮ ಧರ್ಮದ ಮೂಲ ತತ್ವದರ್ಶನಗಳು. ಅಂಗದ ಮೇಲೆ ಧರಿಸಿರುವ ಈ ಇಷ್ಟಲಿಂಗವೇ ನಮ್ಮ ದೇವರು, ನಮ್ಮ ದೇಹವೇ ದೇಗುಲ.
ಏನೇನು ಅಷ್ಟಾವರಣ ಹಾಗೆಂದರೇನು?
ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ವಿಭೂತಿ, ರುದ್ರಾಕ್ಷಿ, ಮಂತ್ರ ಇವೇ ಅಷ್ಟಾವರಣಗಳು. ಆವರಣ ಎಂದರೆ ಹೊದಿಕೆ ಇದ್ದಂತೆ. ಅವು ನಮ್ಮನ್ನು ರಕ್ಷಿಸಿ ಶಿವಪಥದೆಡೆಗೆ ಕರೆದೊಯ್ಯುವ ಸಾಧನಗಳು.
ಅವುಗಳ ಬಗ್ಗೆ ಸ್ವಲ್ಪ ವಿವರಣೆ ನೀಡಬಹುದೇ?
ಆಗಬಹುದು. ನಮ್ಮ ಅಜ್ಞಾನವನ್ನು ಬಳಿದು ಸುಜ್ಞಾನದ ಬೆಳಕು ತೋರುವವನೇ ಗುರು.